ನಮಸ್ಕಾರ. August 24 Information Broadcast Minister Ashwini Vaishnaw ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ, Unified Pension Scheme. ಈ ಸ್ಕೀಮ್ ನಮ್ಮ ದೇಶದ ಆರ್ಥಿಕತೆಗೆ ಎಷ್ಟು ಪಾಸಿಟಿವ್ ಆಗಿ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಮತ್ತೆ ಹಿಂದಿನ ಪೆನ್ಷನ್ ಪಾಲಿಸಿಯಲ್ಲಿ ಏನ್ ಪ್ರಾಬ್ಲಮ್ ಇತ್ತು, ಹಾಗೆ ಈಗಿನ Unified Pension Scheme ಆ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತಾ, ಈ ಎಲ್ಲ ವಿಷಯಗಳನ್ನ ಈ ನನ್ನ ವಿಡಿಯೋದಲ್ಲಿ ಹೇಳುವಂತ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ. ಮೊದಲು ನಾವು ಓಲ್ಡ್ ಪೆನ್ಷನ್ ಸ್ಕೀಮ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. 1 January 2004 ಮುಂಚೆ ಯಾವುದೇ ಸ್ಟೇಟ್ ಅಥವಾ ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯೀಸ್ ಅಪಾಯಿಂಟ್ ಆಗಿರೋರಿಗೆ ಒಂದು ಫಿಕ್ಸ್ಡ್ ಪೆನ್ಷನ್ ಅಂತ ಇರ್ತಾ ಇತ್ತು ರಿಟೈರ್ ಆದ್ಮೇಲೆ. ಒಂದು ಉದಾಹರಣೆ ತಗೊಳ್ಳೋಣ. ಒಬ್ಬ ವ್ಯಕ್ತಿ ಸೆಂಟ್ರಲ್ ಗವರ್ಮೆಂಟ್ ಕೆಲಸಕ್ಕೆ ಸೇರ್ತಾನೆ ಅಂತ ಅನ್ಕೊಳ್ಳೋಣ. 1985 ಅಲ್ಲಿ ಅಪಾಯಿಂಟ್ ಆಗಿರ್ತಾನೆ. ಆತನಿಗೆ 50,000 ಸಂಬಳ ಇದ್ರೆ ರಿಟೈರ್ ಆದ್ಮೇಲೆ ಅವನಿಗೆ 25,000 ಪೆನ್ಷನ್ ಸಿಗುತ್ತೆ. ಅದರ ಜೊತೆ DA 4% ಕೂಡ ಇನ್ಕ್ಲೂಡ್ ಆಗುತ್ತೆ ಪ್ರತಿ ವರ್ಷ. ಇದು ಒಳ್ಳೇದಲ್ವಾ, ಚೆನ್ನಾಗಿತ್ತಲ್ವಾ ಅಂತ ನೀವು ಅನ್ಕೋಬಹುದು. ಈ ಸ್ಕೀಮ್ ಒಬ್ಬ ನಾಗರಿಕನ ದೃಷ್ಟಿಕೋನದಿಂದ ನೋಡಿದ್ರೆ ಚೆನ್ನಾಗಿದೆ, ಆದ್ರೆ ದೇಶದ ಆರ್ಥಿಕತೆ ದೃಷ್ಟಿಕೋನದಿಂದ ನೋಡಿದ್ರೆ ಇದು ಒಳ್ಳೇದಲ್ಲ. ನೀವು ಸ್ಟೇಟ್ ಸ್ಪೆಂಡಿಂಗ್ ಪರ್ಸೆಂಟೇಜ್ ರೆವೆನ್ಯೂ ಮೇಲೆ ನೋಡಿದ್ರೆ, ಬಿಹಾರದ ಓವರ್ ಆಲ್ ರೆವೆನ್ಯೂ ತಗೊಂಡ್ರೆ ಅದರಲ್ಲಿ 50% ಪೆನ್ಷನ್ಗೆ ಹೋಗುತ್ತೆ. ಹಿಮಾಚಲ ಪ್ರದೇಶ ತೀರಾ ಕಳಪೆ, 80% ಬರೀ ಪೆನ್ಷನ್ ಮೇಲೆ ಕಳೀತಾ ಇದ್ದಾರೆ. ಅಸ್ಸಾಂ 40%, ಉತ್ತರ ಪ್ರದೇಶ 38%. 1990-91ರಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಪೆನ್ಷನ್ ಬಿಲ್ 3,272 ಕೋಟಿ ಇತ್ತು. State government overall pension bill 3,131 ಕೋಟಿ ಇತ್ತು. ಆದ್ರೆ 2020-21 ಬರೋಷ್ಟರಲ್ಲಿ ಸೆಂಟರ್ದು 1,90,886 ಕೋಟಿ ಆಗಿದೆ, 58 ಪಟ್ಟು ಜಾಸ್ತಿ ಆಗಿದೆ. ಸ್ಟೇಟ್ದು 3,86,001 ಕೋಟಿ ಆಗಿದೆ, 125 ಪಟ್ಟು ಜಾಸ್ತಿ ಆಗಿದೆ. ಸೊ ನೀವೇ ನೋಡ್ತಿದ್ದೀರಲ್ಲ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಎಷ್ಟು ಹೊರೆ ಅಂತ. ಈ ಸ್ಕೀಮ್ನಲ್ಲಿ ಸಮಸ್ಯೆ ಏನಂದ್ರೆ, ಇದರಲ್ಲಿ ಸರ್ಕಾರಿ ನೌಕರರ ಸಂಬಳದಲ್ಲಿ ಪೆನ್ಷನ್ ಫಂಡ್ ಅಂತ ಕಟ್ ಆಗ್ತಿರ್ಲಿಲ್ಲ. ಆದ್ರಿಂದ ಸರ್ಕಾರಕ್ಕೆ ಹೊರೆ ಆಗೋದು. ಇದನ್ನ ನೋಡೆ ವಾಜಪೇಯಿ ಸರ್ಕಾರ ನ್ಯೂ ಪೆನ್ಷನ್ ಸ್ಕೀಮ್ ಅಂತ ತಂದ್ರು. ಇದು ಜಾರಿಯಾಗಿದ್ದು ಜಾನ್ವರಿ 2004ರಲ್ಲಿ. ಈ ಅವಧಿಯಿಂದ ಸರ್ಕಾರಿ ನೌಕರರ ಸಂಬಳದಲ್ಲಿ 14% ಸರ್ಕಾರ ಕಾಂಟ್ರಿಬ್ಯೂಟ್ ಮಾಡುತ್ತೆ, 10% ಎಂಪ್ಲಾಯಿ ಸಂಬಳದಿಂದ ಪೆನ್ಷನ್ ಫಂಡ್ಗೆ ಡೆಪಾಸಿಟ್ ಆಗುತ್ತೆ. ಒಬ್ಬ ಸರ್ಕಾರಿ ನೌಕರನಿಗೆ 1 ಲಕ್ಷ ಸಂಬಳ ಬರ್ತಿದೆ ಅಂದ್ರೆ 14,000 ಸರ್ಕಾರದಿಂದ ಬರುತ್ತೆ, 10,000 ಉದ್ಯೋಗಿಯ ಸಂಬಳದಿಂದ ಪೆನ್ಷನ್ ಫಂಡ್ಗೆ ಡೆಪಾಸಿಟ್ ಆಗುತ್ತೆ. ಸೊ ಓಲ್ಡ್ ಪೆನ್ಷನ್ ಸ್ಕೀಮ್ ನಲ್ಲಿ ಸರ್ಕಾರ ಒಬ್ಬ ವ್ಯಕ್ತಿಗೆ ರಿಟೈರ್ ಆದ್ಮೇಲೆ ಇಷ್ಟು ದುಡ್ಡನ್ನ ಎತ್ತಿಡಬೇಕು ಅನ್ನೋ ಪ್ಲಾನಿಂಗ್ ಇರಲಿಲ್ಲ. ನ್ಯೂ ಪೆನ್ಷನ್ ಸ್ಕೀಮ್ ನಲ್ಲಿ ಈ ಪ್ಲಾನಿಂಗ್ ಆಯ್ತು. ಇಲ್ಲಿ ಡೆಪಾಸಿಟ್ ಆಗಿದ್ದ ದುಡ್ಡನ್ನ ಫಂಡ್ ಮ್ಯಾನೇಜರ್ ಮೂಲಕ ಬೇರೆ ಸ್ಕೀಮ್ಗಳಲ್ಲಿ ಇನ್ವೆಸ್ಟ್ ಮಾಡೋ ಆಪ್ಷನ್ ಕೊಟ್ಟರು ಕೆಲ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಮೂಲಕ. SBI, LIC, UTI, HDFC, ICICI, Kotak Mahindra, Aditya Birla, Tata ಹಾಗೂ ಮ್ಯಾಕ್ಸ್. ಈ ಪ್ಲಾಟ್ಫಾರ್ಮ್ಸ್ಗಳಿಗೆ ಆ ಫಂಡ್ ಎಲ್ಲಿ ಹೋಗಬೇಕು ಅನ್ನೋ ಆಯ್ಕೆ ಉದ್ಯೋಗಿ ಹತ್ರನೇ ಇರುತ್ತೆ. ಇದು ಈಕ್ವಿಟಿ ಇರ್ಬೋದು, ಗವರ್ಮೆಂಟ್ ಸೆಕ್ಯೂರಿಟೀಸ್ ಅಥವಾ ಕಾರ್ಪೊರೇಟ್ ಬಾಂಡ್ಸ್ ಮೇಲೂ ಆಗಬಹುದು.
ಈಕ್ವಿಟಿನಲ್ಲಿ ಹಾಕಿದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ, ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಗವರ್ಮೆಂಟ್ ಸೆಕ್ಯೂರಿಟೀಸ್ ಹಾಗೂ ಕಾರ್ಪೊರೇಟ್ ಬಾಂಡ್ಸ್ ಕಂಪ್ಯಾರಿಟಿವ್ಲಿ ರಿಸ್ಕ್ ಕಮ್ಮಿ ಇರುತ್ತೆ, ಆದ್ರೆ ರಿಟರ್ನ್ಸ್ ಕೂಡ ಕಮ್ಮಿ ಬರುತ್ತೆ. ಜನರಲಿ ಈ ಮೂರನ್ನು ಮಿಕ್ಸ್ ಮಾಡಿ ಹೈಬ್ರಿಡ್ ಫಾರ್ಮ್ ನಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ರಿಟೈರ್ ಆದ್ಮೇಲೂ ಲಂಸಮ್ ಅಮೌಂಟ್ ತಗೋಬಹುದು. ಅದರಲ್ಲಿ 60% ಒಂದೇ ಸಲ ತಗೋಬಹುದು, ಮತ್ತೆ ಮಿಕ್ಕಿದ 40% ಪೆನ್ಷನ್ ರೂಪದಲ್ಲಿ ತಗೋಬಹುದು. ಈ ಸ್ಕೀಮ್ನಿಂದ ಸರ್ಕಾರದ ಬೊಕ್ಕಸಕ್ಕೆ ಹೊರೆ ಆಗಲ್ಲ. ಆದ್ರೆ ಈ ಸ್ಕೀಮ್ನಲ್ಲೂ ಕೆಲ ಸಮಸ್ಯೆ ಇದೆ. ಏನು? ಮೊದಲನೇದು, ಈ ಸ್ಕೀಮ್ ಕೆಳಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ತರ ಇಂತಿಷ್ಟೇ ಹಣ ಅಂತ ಗ್ಯಾರಂಟಿ ಬರಲ್ಲ. ಉದ್ಯೋಗಿಗಳು ಯಾವ ರೀತಿ ಪ್ಲಾನ್ ಆಯ್ಕೆ ಮಾಡಿರ್ತಾರೋ ಅದರ ಪ್ರಕಾರ ಬರುತ್ತೆ. ಎರಡನೇದು, ಅವರ ಸಂಬಳದಲ್ಲೇ ಪೆನ್ಷನ್ ಫಂಡ್ ಅಂತ ಕಟ್ಟಾಗುತ್ತೆ. ನೋಡಿ, ನಮ್ಮ ದೇಶದ ಸರಾಸರಿ ಆಯುಷು 28ರಿಂದ 30 ವರ್ಷ ಇದೆ. ಅಂದ್ರೆ 65% ಜನ 35 ವರ್ಷಕ್ಕಿಂತ ಕಡಿಮೆ ಇದ್ದಾರೆ. ಲೆಕ್ಕ ಹಾಕಿ, ಇವರೆಲ್ಲ ರಿಟೈರ್ ಆದ್ಮೇಲೆ ಅದರಲ್ಲೂ ಕೇಂದ್ರ ಮತ್ತೆ ರಾಜ್ಯ ನೌಕರರಿಗೆ ಪೆನ್ಷನ್ ದೇಶಕ್ಕೆ ಎಷ್ಟು ಹೊರೆ ಆಗ್ಬೋದು? ಇವಾಗ ಇದರ ಪರಿಣಾಮ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ. ಹಿಮಾಚಲ ಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ, ಪಂಜಾಬ್ನ ಪರಿಸ್ಥಿತಿ ನೋಡಿದ್ರಲ್ಲ, ಇದು ಮಿನಿ ಶ್ರೀಲಂಕಾ ಆಗೋ ರೀತಿ ಇದೆ. ಇಂಥದ್ರಲ್ಲಿ ಕೆಲ ನಾಯಕರ ಸ್ವಾರ್ಥದಿಂದ ಈ ರಾಜ್ಯಗಳಲ್ಲಿ ಸರ್ಕಾರದ ನೌಕರರಿಗೆ ಓಲ್ಡ್ ಪೆನ್ಷನ್ ಸ್ಕೀಮ್ ಮಾಡಿದ್ದಾರೆ. ಈಗ ಈ ರಾಜ್ಯಗಳಲ್ಲಿ ಇಷ್ಟು ಪರ್ಸೆಂಟೇಜ್ ರೆವಿನ್ಯೂ ಎಕ್ಸ್ಪೆಂಡಿಚರ್ ಮೇಲೆ ಹೋಗುತ್ತೆ. ಇದರಿಂದ ಸರ್ಕಾರಕ್ಕೆ ಯಾವುದೇ ಆದಾಯ ಇಲ್ಲ. ಅದರಿಂದ ಓಲ್ಡ್ ಪೆನ್ಷನ್ ಸ್ಕೀಮ್ನಲ್ಲಿ ಕೆಲವು ಒಳ್ಳೆ ಅಂಶನ ತಗೊಂಡು, ನ್ಯೂ ಪೆನ್ಷನ್ ಸ್ಕೀಮ್ ಅಲ್ಲಿ ಕೆಲವು ಒಳ್ಳೆ ಅಂಶನ ತಗೊಂಡು ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಅಂತ ಮಾಡಿದ್ದಾರೆ. ಇದರ ಚೇರ್ಮನ್ಶಿಪ್ ಕ್ಯಾಬಿನೆಟ್ ಸೆಕ್ರೆಟರಿ TV ಸೋಮನಾಥ್ಗೆ ವಹಿಸಿದ್ರು 2023ರಲ್ಲಿ. ಒಟ್ಟು 100 ಮೀಟಿಂಗ್ ನ ಆರ್ಗನೈಸ್ ಮಾಡಿ ಒಂದು ರಿಪೋರ್ಟ್ ನ ತಯಾರಿಸಿದ್ರು. ಏಪ್ರಿಲ್ 2025 ಮೇಲೆ ಯಾರೆಲ್ಲ ಸೆಂಟ್ರಲ್ ಗವರ್ಮೆಂಟ್ ಕೆಲಸಕ್ಕೆ ಅಪಾಯಿಂಟ್ ಆಗ್ತಾರೋ ಅವರೆಲ್ಲರಿಗೂ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಅನ್ವಯ ಆಗುತ್ತೆ. ಇದರ ಪ್ರಕಾರ ಮಿನಿಮಮ್ 25 ವರ್ಷ ಸರ್ವಿಸ್ ಆಗಿರೋರ್ಗೆ ಕೊನೆ 12 ತಿಂಗಳ ಆವರೇಜ್ ಸ್ಯಾಲ್ರಿಯ 50%, ಅಂದ್ರೆ 1 ಲಕ್ಷ ಸಂಬಳ ಇದ್ರೆ 50,000 ಸಿಗುತ್ತೆ. ಒಂದು ವೇಳೆ ಆ ವ್ಯಕ್ತಿ ತೀರ್ಕೊಂಡ್ರೆ ಅವರ ನಾಮಿನಿಗೆ ಆವರೇಜ್ ಆಗಿ ಸಿಗ್ತಿದ್ದ ಪೆನ್ಷನ್ ನಲ್ಲಿ 60% ನಷ್ಟು ಸಿಗುತ್ತೆ, 30,000. ಇದಕ್ಕೂ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ 14% ಇಂದ 15.5%ಗೆ ಜಾಸ್ತಿ ಆಗುತ್ತೆ. ಎಂಪ್ಲಾಯ್ ಕಾಂಟ್ರಿಬ್ಯೂಷನ್ 10% ಇರುತ್ತೆ. ಒಂದು ವೇಳೆ ಕಮ್ಮಿ ವರ್ಷ ಸರ್ವಿಸ್ ಇದ್ರೆ ಕಮ್ಮಿ ಪೆನ್ಷನ್ ಬರುತ್ತೆ. ಇದರ ಜೊತೆ ಇನ್ಫ್ಲೇಷನ್ ಇಂಡೆಕ್ಸೇಷನ್ ಬೆನಿಫಿಟ್ಸ್ ಕೂಡ ಇದೆ. ಅಂದ್ರೆ ಡಿಯರ್ನೆಸ್ ಅಲವೆನ್ಸ್. ಪ್ರತಿ ವರ್ಷ ಹಣದುಬ್ಬರದ ಆಧಾರದ ಮೇಲೆ DA ಜಾಸ್ತಿ ಮಾಡ್ತಾರೆ. ಇದರಿಂದ 23 ಲಕ್ಷ ಕೇಂದ್ರ ನೌಕರರಿಗೆ ಅನುಕೂಲ ಆಗುತ್ತೆ. ರಾಜ್ಯ ಸರ್ಕಾರದ ನೌಕರರನ್ನು ತಗೊಂಡ್ರೆ 90 ಲಕ್ಷ ಬರ್ಬೋದು ಅಂತಿದ್ದಾರೆ. ಆದ್ರೆ ಇದು ಆ ರಾಜ್ಯ ಸರ್ಕಾರಗಳ ಆಯ್ಕೆ ಮೇಲೆ ಹೋಗುತ್ತೆ. ಇದು ಏಪ್ರಿಲ್ 1, 2025ರಿಂದ ಎಫೆಕ್ಟಿವ್ ಆಗುತ್ತೆ. ನ್ಯೂ ಪೆನ್ಷನ್ ಸ್ಕೀಮ್ ಇಂದ ಯೂನಿಫೈಡ್ ಪೆನ್ಷನ್ ಸ್ಕೀಮ್ಗೆ ಶಿಫ್ಟ್ ಕೂಡ ಆಗೋ ಆಪ್ಷನ್ ಇದೆ. ಒಂದು ವೇಳೆ ನ್ಯೂ ಪೆನ್ಷನ್ ಸ್ಕೀಮ್ ನಲ್ಲಿ ಕಮ್ಮಿ ಪೆನ್ಷನ್ ಸಿಗುತ್ತೆ ಅಂದ್ರೆ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಕೆಳಗೆ ಶಿಫ್ಟ್ ಆದಾಗ ಅದಕ್ಕೆ ಬಾಕಿ ಇರೋ ಅರಿಯರ್ಸ್ ನ ಕೂಡ ಕೊಡ್ತಾರೆ. ಲಂಸಮ್ ಪೇಮೆಂಟ್ ಕೆಳಗೆ ಬಂದ್ರೆ ಎಂಪ್ಲಾಯ 10% ಸ್ಯಾಲ್ರಿ ಮತ್ತೆ DA 6 ತಿಂಗಳ ಸರ್ವಿಸ್ ಮುಗಿಯೋದ್ರ ಮೇಲೆ ತಗೋತಾರೆ. ಅಂದ್ರೆ 50,000 ಸಂಬಳ ಇದ್ರೆ ಅದರಲ್ಲಿ 10% 5,000 ಆಗುತ್ತೆ.
30 ವರ್ಷ ಸರ್ವಿಸ್ ಆಗಿದ್ರೆ 60 ಟೈಮ್ಸ್ ಲೆಕ್ಕದಲ್ಲಿ ತಗೊಂತಾರೆ. ಸೊ 3 ಲಕ್ಷ ಇರುತ್ತೆ. ಇದರಲ್ಲಿ DA ಲೆಕ್ಕ ಎಲ್ಲ ತಗೊಂಡಿಲ್ಲ, ಒಂದು ಅಂದಾಜಿನ ಮೇಲೆ ತಗೊಂಡಿದ್ದೀನಿ. ಸೊ ಬಜೆಟ್ ಲೆಕ್ಕದಲ್ಲಿ ಬರೋದಾದ್ರೆ ಓವರ್ ಆಲ್ ಇದು 79,000 ಕೋಟಿ ಆಗ್ಬೋದು ಅಂತ ಅಂದಾಜು ಮಾಡ್ತಾ ಇದ್ದಾರೆ. 14% ಇಂದ 15.5%ಗೆ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಜಾಸ್ತಿ ಆಗಿರೋದ್ರಿಂದ 6,250 ಕೋಟಿ ಖರ್ಚಾಗುತ್ತೆ. ಹಾಗೆ ನ್ಯೂ ಪೆನ್ಷನ್ ಸ್ಕೀಮ್ನ ಅರಿಯರ್ಸ್ ಪೇ ಮಾಡಕ್ಕೆ 800 ಕೋಟಿ ಖರ್ಚಾಗ್ಬೋದು ಅಂತ ಅಂದಾಜು ಮಾಡ್ತಾ ಇದ್ದಾರೆ. ಸೊ ಈ ಪಾಲಿಸಿ ಆರ್ಥಿಕವಾಗಿ ಹೇಗೆ ಸಹಾಯ ಮಾಡುತ್ತೆ, ಹಾಗೆ ಹಳೆ ಪೆನ್ಷನ್ ಸ್ಕೀಮ್ ಹೇಗೆ ನಮ್ಮ ಆರ್ಥಿಕತೆಗೆ ಮಾರಕವಾಗುತ್ತೆ? ಹಿಮಾಚಲ್ ಪ್ರದೇಶ ನೋಡ್ತಾ ಇದ್ದೀರಾ, ಓಲ್ಡ್ ಪೆನ್ಷನ್ ಸ್ಕೀಮ್ ಇಂದ ರೆವೆನ್ಯೂನ 80% ಬರೀ ಪೆನ್ಷನ್ಗೆ ಹೋಗ್ತಾ ಇದೆ. ಇದರಿಂದ ಅಲ್ಲಿನ ಸರ್ಕಾರಕ್ಕೆ ಫ್ರೀ ಸ್ಕೀಮ್ಸ್ಗಳನ್ನ ಪೂರೈಸಕ್ ಆಗ್ತಾ ಇಲ್ಲ. ಕರ್ನಾಟಕದಲ್ಲಿ ಸದ್ಯಕ್ಕೆ 20% ಹೋಗುತ್ತೆ ಪೆನ್ಷನ್ ಫಂಡ್ಗೆ. ವರ್ಕ್ ಫೋರ್ಸ್ ಜಾಸ್ತಿ ಇದೆ, ಅದಕ್ಕೆ ನಾವು ಸದ್ಯಕ್ಕೆ ಬಚಾವಾಗಿದ್ದೀವಿ. ಇನ್ನೊಂದು ವಿಷಯ, ಕರ್ನಾಟಕದಲ್ಲಿ ಓಲ್ಡ್ ಪೆನ್ಷನ್ ಸ್ಕೀಮ್ ಇಲ್ಲ, ನ್ಯೂ ಪೆನ್ಷನ್ ಸ್ಕೀಮೇ ಇರೋದು. ಅನ್ಪ್ಲಾನ್ಡ್ ರೆವೆನ್ಯೂ ಎಕ್ಸ್ಪೆಂಡಿಚರ್ ಆರ್ಥಿಕವಾಗಿ ಮಾರಕ. ಪ್ಲಾನಿಂಗ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಓಲ್ಡ್ ಪೆನ್ಷನ್ ಸ್ಕೀಮ್ ಫ್ರೇಮ್ ಮಾಡುವಾಗ ಮುಂದಿನ ಪೀಳಿಗೆಗೆ ಇಷ್ಟು ಖರ್ಚು ಬರುತ್ತೆ, ಅವರ ರೆವೆನ್ಯೂ ಹೇಗೆ ಜನರೇಟ್ ಮಾಡ್ತಾರೆ ಅನ್ನೋ ಚಿಂತೆ ಇರಲಿಲ್ಲ. ಆ ರೀತಿಯಲ್ಲಿ ನೋಡಿದ್ರೆ ವಾಜಪೇಯಿ ಅವರು ಚಿಂತಿಸಿ ನ್ಯೂ ಪೆನ್ಷನ್ ಸ್ಕೀಮ್ ಇಂಟ್ರೊಡ್ಯೂಸ್ ಮಾಡಿದ್ರು. ಇದು ಚೆನ್ನಾಗಿತ್ತು, ಆದ್ರೆ ನಮ್ಮ ಜನಕ್ಕೆ ಫಿಕ್ಸ್ಡ್ ಫಿಕ್ಸ್ಡ್ ಅಂತ ಮೈಂಡ್ ನಲ್ಲಿ ಕೂತ್ಬಿಡಿದೆ. ಸೊ ಅವ್ರನ್ನ ಸ್ಯಾಟಿಸ್ಫೈ ಮಾಡಕ್ಕೆ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ನ ಇಂಟ್ರೊಡ್ಯೂಸ್ ಮಾಡಿದ್ರು. ಇದು ಓಲ್ಡ್ ಪೆನ್ಷನ್ ಸ್ಕೀಮ್ ರೀತಿಯಲ್ಲಿ ಸರ್ಕಾರಕ್ಕೆ ಹೊರೆ ಆಗಲ್ಲ. ಈ ಕ್ರೈಸಿಸ್ ನಲ್ಲಿರೋ ರಾಜ್ಯಗಳು ಈ ಸ್ಕೀಮ್ ನ ಇಂಪ್ಲಿಮೆಂಟ್ ಮಾಡಿದ್ರೆ ಇವಾಗೂ ಡಿಫ್ರೆನ್ಸ್ ಆಗಲ್ಲ, ಏಕೆಂದ್ರೆ ಈ ರಾಜ್ಯಗಳ ಆರ್ಥಿಕ ಪರಿಸ್ಥಿತಿ ಆಗ್ಲೇ ಕೆಟ್ಟೋಗಿದೆ. ಆದ್ರೆ ಮುಂದಿನ ಪೀಳಿಗೆಯ ನಾಯಕತ್ವಕ್ಕೆ ಹೊರೆ ಕಮ್ಮಿ ಆಗುತ್ತೆ. ಈ ಸ್ವಾರ್ಥ ಬಿಟ್ಟು ಒಳ್ಳೆಯದನ್ನ ಸ್ವೀಕರಿಸಲಿ, ಹಾಗೆ ರಾಜ್ಯ ಮತ್ತು ದೇಶದ ಆರ್ಥಿಕತೆ ಮುಂದುವರಿಲಿ ಅನ್ನೋ ಭರವಸೆಯಿಂದ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿ ತನಕ tata, take care, bye, see you.